ಬಿಎಸ್ ಯಡಿಯೂರಪ್ಪ ಅವರ ವಿರುದ್ಧ ಈಗ ಗೆರಿಲ್ಲಾ ವಾರ್ ಶುರುವಾಗಿದೆ. ಯಡಿಯೂರಪ್ಪ ಕೈಯಿಂದ ಪಕ್ಷವನ್ನ ಬೇರ್ಪಡಿಸಬೇಕು, ಯಡಿಯೂರಪ್ಪ ಕೈಯಿಂದ ಸಪರೇಟ್ ಮಾಡಬೇಕು ಪಕ್ಷವನ್ನ. ಯಡಿಯೂರಪ್ಪನವರಿದ್ರೆ ಪಕ್ಷಕ್ಕೆ ಉಳಿಗಾಲ ಇಲ್ಲ, ಅವರೇ ಕಟ್ಟಿದಂತ ಪಕ್ಷ ಅವರಿಂದಲೇ ನಾಶ ಆಗತ್ತೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಅದಕ್ಕೋಸ್ಕರ ಯಡಿಯೂರಪ್ಪನವರಿಂದ ಪಕ್ಷವನ್ನ ಬೇರ್ಪಡಿಸಬೇಕು ಅನ್ನುವಂತಹ ಚಿಂತನೆಯಲ್ಲಿ ಈ ಪಕ್ಷನಿಷ್ಠರು ಯಾರಿದ್ದಾರೆ, ಇವರು ಬೇರೆ ಪಕ್ಷಕ್ಕೆ ಹೋಗಲ್ಲ, ಏನೇ ಮಾಡಿದ್ರು ಕೂಡ ಇಲ್ಲೇ ಇರ್ತಾರೆ. ಇವರು ಈಗ ಒಂದು ನಿರ್ಧಾರವನ್ನ ಮಾಡಿದ್ದಾರೆ. ಹೈಕಮಾಂಡ್ ಕದ ತಟ್ಟಿದ್ದಾರೆ. ಯಡಿಯೂರಪ್ಪ ಇರುವವರೆಗೂ ಕೂಡ ಬಿಜೆಪಿ ರಾಜ್ಯದಲ್ಲಿ ಬಿಜೆಪಿಗೆ ಉಳಿಗಾಲ ಇಲ್ಲ ಅನ್ನುವಂತಹ ಒಂದು ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಬಿಎಸ್ವೈ ಬೆಂಬಲಿಗರಿಗಾಗಿ ಮೋದಿಯ ಒಂದು ನಿರ್ಧಾರವನ್ನ, ಮೋದಿಯ ಒಂದು ಕನಸನ್ನ ರಾಜ್ಯದಲ್ಲಿ ಬಲಿ ಕೊಡಲಾಗ್ತಾ ಇದೆ. ಯಾವುದು ಯಡಿಯೂರಪ್ಪನವರ ನಿರ್ಧಾರಕ್ಕಾಗಿ, ಅಂದ್ರೆ ಅವ್ರು ಯಾರ್ಯಾರಿಗೆ ಬೇಕು ಅವ್ರವ್ರಿಗೆ ಮಾತ್ರ ಟಿಕೆಟ್ ಕೊಟ್ಕೊಳ್ತಾರೆ. ಹಾಗಾಗಿ ಮೋದಿಯ ಕನಸೇನಿದೆ ರಾಜ್ಯದಲ್ಲಿ 28 ಸೀಟ್ ಗೆಲ್ಲುವಂತಹ ಕನಸು ಮತ್ತು ರಾಜ್ಯದ ಅಭಿವೃದ್ಧಿಯ ಕನಸನ್ನ ಕಂಡಿದ್ರು. ಆ ಕನಸಿಗೆ ಯಡಿಯೂರಪ್ಪನವರೇ ಪೆಟ್ಟನ್ನ ಕೊಡ್ತಾ ಇದ್ದಾರೆ ಅವರ ಸ್ವಹಿತಾಸಕ್ತಿಗಾಗಿ ಅನ್ನುವಂತಹ ಒಂದು ಆರೋಪವನ್ನ ಕೂಡ ಈ ಪಕ್ಷನಿಷ್ಠರು ಮಾಡ್ತಾ ಇರುವಂತದ್ದು. ಈಗಾಗಲೇ ಅಮಿತ್ ಶಾ ಅವರ ಬಳಿ ಟೈಮನ್ನ ಕೂಡ ಕೇಳಿದ್ದಾರೆ. ಇವರೆಲ್ಲರೂ ಕೂಡ ಬಂದು ಮಾತಾಡಬೇಕು, ನಮ್ಮ ಅಸಮಾಧಾನವನ್ನ ಹೇಳ್ಕೊಳ್ಬೇಕು ಅಂತ ಕೂಡ ಕೇಳಿದ್ದಾರೆ. ಅದಕ್ಕೆ ಕೂಡ ಇನ್ನೊಂದು ಕಡೆಗೆ ಆವತ್ತು ಇದೇ ಮಾತನ್ನ ಹೇಳಿರುವಂತದ್ದು, ಇದೇ ರೀತಿಯಾದಂತಹ ಒಂದು ಆರೋಪ ಮಾಡಿರುವಂತದ್ದು ಯತ್ನಾಳ್ ಅವರು. ನಾನು ಆಗ್ಲೇ ಹೇಳಿದೆ ವಿಜಯಪುರದಿಂದ ಶುರುವಾಯಿತು ಅಂತ. ಯತ್ನಾಳ್ ಅವರು ಇಲ್ಲಿವರೆಗೂ ಕೂಡ ಅದೇ ಆರೋಪ ಮಾಡ್ಕೊಂಡ್ ಬಂದಿದ್ರು. ಈಗ ಅವರ ಜೊತೆಗೆ ಈಶ್ವರಪ್ಪ ಸೇರ್ಕೊಂಡಿದ್ದಾರೆ, ಸಿಟಿ ರವಿ, ಹಾಗೆ ಸಂಗಣ್ಣ ಕರಡಿ, ಪ್ರತಾಪ್ ಸಿಂಹ ಎಲ್ಲರೂ ಕೂಡ ಸೇರ್ಕೊಂಡಿದ್ದಾರೆ. ಇವತ್ತು ಇವರೆಲ್ಲರ ಒಂದು ಒಗ್ಗೂಡುವಿಕೆಯಿಂದಾಗಿ ಇವರೆಲ್ಲ ಒಂದು ಸಪರೇಟ್ ಆಗಿ ಹೋರಾಟ ಮಾಡೋದಕ್ಕೆ, ಬಿಜೆಪಿಯನ್ನ ರಾಜ್ಯದಲ್ಲಿ ಉಳಿಸ್ಬೇಕು, ಇಲ್ಲಾಂದ್ರೆ ನಮಗೆ ಉಳಿಗಾಲ ಇಲ್ಲ ಅಂತ ಹೇಳಿ ಹೋರಾಟ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅಪ್ಪ ಮಕ್ಕಳು ಸೇರಿ ಪಕ್ಷವನ್ನ ಹಾಳು ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪವನ್ನು ಕೂಡ ಮಾಡಿದ್ದಾರೆ. ಯಡಿಯೂರಪ್ಪ ಕುಟುಂಬದ ವಿರುದ್ಧ ಇವರೆಲ್ಲರೂ ಕೂಡ ಕೆರಳಿ ಕೆಂಡವಾಗಿದ್ದಾರೆ. ನಮಗೆ ಟಿಕೆಟ್ ತಪ್ಪೋದಕ್ಕೆ ಕಾರಣ ಇವರೇ. ಎಲ್ಲೋ ಒಂದು ಕಡೆಗೆ ಪಕ್ಷನಿಷ್ಠರನ್ನ, ಹಿರಿಯರನ್ನ ಎಲ್ಲರನ್ನೂ ಕೂಡ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪವನ್ನ ಈ ಎಲ್ಲರೂ ಕೂಡ, ಸಿಟಿ ರವಿ ಇರಬಹುದು, ಇವ್ರು ಯಾರು ಕೂಡ ಕೆಲವರು ಏನ್ ಮಾಡ್ತಾ ಇದ್ದಾರೆ, ಯಾರು ಕೂಡ ಎದುರುಗಡೆ ಹೇಳಲಿಲ್ಲ, ಬಹಿರಂಗವಾಗಿ ಯಾರು ಕೂಡ ಹೇಳಿಕೆಯನ್ನ ಕೊಡ್ತಾ ಇಲ್ಲ. ಈಶ್ವರಪ್ಪನವರು ಮಾತ್ರ, ಅಂದ್ರೆ ಇವರೆಲ್ಲರ ಪ್ರತಿನಿಧಿಯಾಗಿ ಈಶ್ವರಪ್ಪನವರು ಬಹಿರಂಗವಾಗಿ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಯಡಿಯೂರಪ್ಪ ಬಣದ 8-10 ಜನರಿಗೆ ಅಭ್ಯರ್ಥಿಗಳನ್ನ ಈ ಬಾರಿ ಸೋಲಿಸಬೇಕು ಅಂತ ಹೇಳಿ ಪಣ ತೊಟ್ಟಿದ್ದಾರೆ. ಅದಕ್ಕೆ ಬಂಡಾಯವಾಗಿ ನಿಲ್ಬೇಕು ಅಂತ ಕೂಡ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಎಸ್ ಪ್ರೀತಮ್, ಇಲ್ಲಿ ಯಡಿಯೂರಪ್ಪ ಬಿಜೆಪಿಗೆ ಅದೃಷ್ಟ ಅಂತ ಆಗ್ತಾರೋ ಅಥವಾ ದುರಾದೃಷ್ಟ ಆಗ್ತಾರೋ ಈ ಬಾರಿ ಅಂತ, ಅವರೇ ಕಟ್ಟಿದಂತಹ ಪಕ್ಷ.
ಹರೀಶ್, ಯಡಿಯೂರಪ್ಪ ಅದೃಷ್ಟನೋ ದುರದೃಷ್ಟನೋ ಸೆಕೆಂಡ್ರಿ, ಬಟ್ ಯಡಿಯೂರಪ್ಪ ಬಿಜೆಪಿಗೆ ಶಕ್ತಿಯೂ ಹೌದು, ಬಿಜೆಪಿಗೆ ಸಂಕಷ್ಟವೂ ಹೌದು. ಯಡಿಯೂರಪ್ಪ ಇಲ್ಲದಿದ್ರೆ ರಾಜ್ಯದಲ್ಲಿ ಬಿಜೆಪಿ ಇಲ್ಲ.
ಇಲ್ಲ.
2013ರ ಚುನಾವಣೆ ಆಗಿರ್ಬೋದು, 2019ರ ಚುನಾವಣೆ ಆಗಿರ್ಬೋದು, ಎಲ್ಲ ಚುನಾವಣೆಯಲ್ಲಿ ಯಡಿಯೂರಪ್ಪನವರು ಹೊರಗೆ ಹೋದಾಗ ಅಥವಾ ಸೈಲೆಂಟ್ ಆಗಿದ್ದಾಗ ತೋರಿಸಿಕೊಟ್ಟಿದ್ದಾರೆ.
ಹೌದು. ಹೌದು.
ನಾನಿಲ್ಲದಿದ್ರೆ ಬಿಜೆಪಿಯ ಸ್ಥಿತಿ 40 40 ಅನ್ನುವಂಥದ್ದನ್ನು ತೋರಿಸಿಕೊಟ್ಟಿದ್ದಾರೆ.
ಏನಾಗುತ್ತೆ ಅಂತ. ಹೌದು ಹೌದು
ಒರಿಜಿನಲ್ ಬಿಜೆಪಿ ಇರೋದು 40, ನಂದು 60 ಇದೆ ಅನ್ನೋದನ್ನ ಯಡಿಯೂರಪ್ಪ ಪ್ರತಿ ಬಾರಿ ಪ್ರೂವ್ ಮಾಡಿದ್ದಾರೆ.
ಹೌದು ಹೌದು ಹೌದು.
ಆಮೇಲೆ ಬಿಜೆಪಿಯಲ್ಲಿ ಇದು ಬಣ ರಾಜಕೀಯ ಹೊಸ್ತಲ್ಲ.
ಹ್ಮ್
ದಿವಂಗತ ಅನಂತಕುಮಾರ್ ಇದ್ದಾಗಲೂ ಕೂಡ ಅನಂತಕುಮಾರ್ದೊಂದು ಬಣ ಸೆಂಟ್ರಲಿಗೆ, ಸ್ಟೇಟಿಗೆ ಯಡಿಯೂರಪ್ಪನವ್ರದೊಂದು ಬಣ ಅಂತ ಆಗಿತ್ತು.
ಹ್ಮ್ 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 ಹ್ಮ್
ಆದರೆ ಈ ಇಬ್ಬರು ಮುಖಂಡರದ್ದು ಒಂದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದ್ರೆ, ಪಾರ್ಟಿ ವಿಚಾರಕ್ಕೆ ಬಂದಾಗ ಇಬ್ಬರು ಕೂಡ ಸೇರ್ಕೊಂಡು ನಿರ್ಧಾರ ಮಾಡ್ತಿದ್ರು.
ಹ್ಮ್ ಹ್ಮ್
ಪಾರ್ಟಿ ಹಿತಾಸಕ್ತಿ ಫಸ್ಟ್ ಇತ್ತು ಅವರು.
ಹೌದು ಹೌದು ಹೌದು
ಎಷ್ಟೇ ಜಗಳಾಡಿದ್ರು ಕೂಡ, ಒಳಗೊಳಗಡೆ ಎಷ್ಟೇ ಫೈಟಿಂಗ್ ಇದ್ರು ಕೂಡ ಕೊನೆಗೆ ಒಂದು ಹಂತಕ್ಕೆ ರಾಜ್ಯ ಒಪ್ಪಂದ ಮಾಡಿಕೊಂಡು ಸೆಂಟ್ರಲ್ ಏನಿದ್ರು ನೀವು ನೋಡ್ಕೊಳ್ಳಿ ಅನಂತಕುಮಾರ್ ಅವರೇ, ರಾಜ್ಯ ನನಗೆ ಬಿಟ್ಕೊಡಿ, ನೀವು ಸೆಂಟ್ರಲ್ ಯಾವ ದೊಡ್ಡ ಪೋಸ್ಟಿಗಾದ್ರೂ ಹೋಗಿ, ರಾಜ್ಯದಲ್ಲಿ ನಾನು ಯಾವ ದೊಡ್ಡ ಪೋಸ್ಟಿಗಾದ್ರೂ ಹೋಗ್ತೀನಿ, ಬಟ್ ಇಬ್ರು ಚೆನ್ನಾಗಿರೋಣ ಅಂತ ಒಂದು ಒಪ್ಪಂದಕ್ಕೆ ಬಂದಿದ್ರು.
ಹೌದು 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 ಹೌದು.
ಬಟ್ ಈಗ ಲಾಸ್ಟ್ ಒಂದು 7-8 ತಿಂಗಳು, ಎಸ್ಪೆಷಲಿ ಒಂದು ಎರಡು ವರ್ಷದಲ್ಲಿ ನಡೀತಿರುವಂಥದ್ದನ್ನು ನೋಡಿದ್ರೆ ಇದು ಅಷ್ಟು ಸುಲಭಕ್ಕೆ ಪರಿಹಾರ ಆಗುವಂಥದ್ದಲ್ಲ.
ಹ್ಮ್ ಆಗೋ ಲಕ್ಷಣ ಇಲ್ಲ. ಹೌದು.
ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ಹಂಚಿದಾಗ ಕೇಂದ್ರದಲ್ಲಿರೋ ಒಬ್ಬ ನಾಯಕರ ಅವರ ಕೈ ಮೇಲಾಗಿತ್ತು.
ಹ್ಮ್
ನಾನಾ ಪ್ರಯೋಗಗಳು, ಹಿಂದುತ್ವ ಅದು ಇದು, ಹಲವರಿಗೆ ಟಿಕೆಟ್ ಇಲ್ಲ, 75 ವರ್ಷ ಅದು ಇದು ಅಂತ ಸಿಕ್ಕಾಪಟ್ಟೆ ಕಂಡೀಷನ್ಸ್ಗಳು.
ಹ್ಮ್ ಹೌದು. ಹ್ಮ್
ಒಂದು ಲಿಸ್ಟ್ ತೆಗೆದುಕೊಂಡ್ರೆ ಕಂಡೀಷನ್ಗಳ ಪಟ್ಟಿ 2-3 ಪೇಜ್ ಇತ್ತು.
ಹ್ಮ್ ಹೌದು ಹೌದು.
ಆಗ ಯಡಿಯೂರಪ್ಪನವರ ಬಣದವರಿಗೆ ತುಂಬಾ ಜನರಿಗೆ ಟಿಕೆಟ್ ಮಿಸ್ ಆಯಿತು.
ಹ್ಮ್ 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 ಹ್ಮ್
ಮಿಸ್ ಮಾಡಿದ್ರು ಅಂತೇಳಿ ಯಡಿಯೂರಪ್ಪ ಬಣದವರು ಹೇಳ್ಕೊಂಡು ಬಂದ್ರು. ಲಿಂಗಾಯತರಿಗೆ ಅನ್ಯಾಯ ಆಯ್ತು ಅಂತೇಳಿ ಒಂದು ಮೆಸೇಜ್ ರವಾನೆ ಆಯಿತು.
ಹೌದು.
SC ST ಕಮ್ಯುನಿಟಿಯಲ್ಲಿರುವಂಥ ಕೆಲವರಿಗೆ ಯಡಿಯೂರಪ್ಪನವರ ಬೆಂಬಲಿಗರಿಗೆ ಟಿಕೆಟ್ ಸಿಕ್ಕಿಲ್ಲ, ಮುಖ್ಯವಾಗಿ ಬಂಜಾರ ಸಮುದಾಯದವರಿಗೆ ಜಾಸ್ತಿ ಟಿಕೆಟ್ ಸಿಕ್ಕಿಲ್ಲ ಅನ್ನುವಂಥ ಮೆಸೇಜ್ ರವಾನೆ ಆಯಿತು.
ಹ್ಮ್ ಹೌದು.
ಬಿಜೆಪಿ ಆಸ್ ಯೂಶುವಲ್ 60ಕ್ಕೆ ಬಂದು ಬಿತ್ತು.
ಹ್ಮ್ ಹೌದು.
ಈಗ ಉಲ್ಟಾ ಆಗ್ತಾ ಇದೆ.
ಹ್ಮ್
ಆಗ ಯಡಿಯೂರಪ್ಪನ ಹೇಳಿದ್ರು, ನಾನು ಕೊಟ್ಟ ಲಿಸ್ಟಿಗೆ ನೀವು ಸಮ್ಮತಿ ಸೂಚಿಸ್ತಿದ್ರೆ ಬಿಜೆಪಿ ಈ ಸ್ಥಿತಿಗೆ ಬರ್ತಿರ್ಲಿಲ್ಲ, ಇನ್ ಕೇಸ್ ಸೋತ್ರು ಕೂಡ ನಾವು 90ರಿಂದ 100 ಅಂತೂ ಬಂದೇ ಬರ್ತಿದ್ವಿ, ಇಷ್ಟು ಹೀನಾಯವಾದ ಸೋಲು ನಮಗೆ ಇರ್ತಿರ್ಲಿಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹೌದು. ಹ್ಮ್
ಆ ಕಾರಣಕ್ಕೋಸ್ಕರ ಈ ಎಲ್ಲ ರಾದ್ಧಾಂತಗಳು ಗಲಾಟೆಗಳಿಗೋಸ್ಕರನೇ 6 ತಿಂಗಳು ಬಿಜೆಪಿಯ ಪ್ರೆಸಿಡೆಂಟ್ಶಿಪ್ ಅಧ್ಯಕ್ಷರ ನೇಮಕಾತಿ ತಡೆ ಇಲ್ಲ ಆಯ್ತು.
ಹ್ಮ್ ಹೌದು. ಆಗ್ಲಿಲ್ಲ.
ಯಾರಿಗೆ ಕೊಡಬೇಕು, ಯಡಿಯೂರಪ್ಪನವರ ಕಡೆಯವ್ರಿಗೆ ಕೊಡ್ಬೇಕಾ, ಯಡಿಯೂರಪ್ಪನವರ ವಿರೋಧಿಗಳಿಗೆ ಕೊಡ್ಬೇಕಾ ಅನ್ನುವಂಥ ಕಿತ್ತಾಟದಲ್ಲೇ 6 ತಿಂಗಳು ಹೋಯ್ತು.
ಹ್ಮ್ ಈಶ್ವರಪ್ಪನವರು ಅದೇ ಆರೋಪ ಮಾಡಿದ್ರು, ಮಗನಿಗೋಸ್ಕರ 6 ತಿಂಗಳ ಕಾದ್ರು ಅಂತ.
ಕೊನೆಗೆ ಹೌದು ಕೊನೆಗೆ ಯಡಿಯೂರಪ್ಪನವರ ಕೈ ಮೇಲಾಯ್ತು.
ಹ್ಮ್ ಹ್ಮ್
ಈ ಬಾರಿ ಟಿಕೆಟ್ ಬಂದಾಗ ಯಡಿಯೂರಪ್ಪನವರು ಹೇಳಿದ್ರು ಎಲ್ರಿಗೂ ಟಿಕೆಟ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಹೈಕಮಾಂಡ್ಗೆ ಒಂದು ಸ್ಪಷ್ಟ ಆಯ್ತು, ನಾವು ವಾಪಸ್ ಬರಬೇಕು, 25ಕ್ಕೆ ಅಥವಾ 26 ಸೀಟ್ ಗೆಲ್ಬೇಕು ಅಂತಿದ್ರೆ ಯಡಿಯೂರಪ್ಪನವರೇ ಬೇಕು.
ಹ್ಮ್ ಹೌದು
ಯಡಿಯೂರಪ್ಪನವ್ರು ಹೇಳಿದ್ರು ಎಲ್ರಿಗೂ ಟಿಕೆಟ್ ಕೊಟ್ಟರು. ಯಡಿಯೂರಪ್ಪ ಯಾವ ಯಾವ ಸೈನ್ ಹಾಕಿ ಕೊಟ್ಟರು, ಇಂಥದಕ್ಕಿಂತವ್ರನ್ನ ಕೊಡಿ ಅಂತ ಹೇಳಿದ್ರು, ಎಲ್ಲವನ್ನು ಕೂಡ ಎರಡನೇ ಥಾಟೇ ಇಲ್ವಂತೆ.
ಹೌದು. ಯಾವ್ಯಾವ ಕ್ಷೇತ್ರಕ್ಕೆ ಯಾರ್ಯಾರು ಅಂತ ಹೇಳಿದ್ರು ಎಲ್ಲದೂ ಪಾಸ್ ಆಗಿದೆ. ಹೌದು ಹೌದು
ಹೈಕಮಾಂಡ್ ಮೀಟಿಂಗ್ ಅಲ್ಲಿ ಎರಡನೇ ಥಾಟ್ ಇಲ್ಲ. ಕರ್ನಾಟಕದ ಜೋ ಯಡಿಯೂರಪ್ಪ ಜಿ ಬೋಲೆಗೆ ಒಯ್ ಹೋಗ ಅಂತೇಳಿ ಅಮಿತ್ ಶಾ ಹೇಳಿದ್ರಂತೆ.
ಹೌದು. ಹ್ಮ್
ಅಲ್ಲಿಗೆ ಮುಗೀತು ಅನ್ನುವಂಥ ಮಾಹಿತಿಗಳು ಯಡಿಯೂರಪ್ಪ ವಿರೋಧಿ ಬಣದಿಂದ ಬಂದಿರುವಂತದ್ದು.
ಹ್ಮ್ ಹ್ಮ್
ಹಾಗಾಗಿ ಯಡಿಯೂರಪ್ಪನವ್ರದ್ದೇ ಕೈ ಮೇಲಾಗಿದೆ. ಯಡಿಯೂರಪ್ಪ ಹೇಳಿದವರಿಗೆಲ್ಲ ಟಿಕೆಟ್ ಕೊಟ್ಟರೆ ಒರಿಜಿನಲ್ ಬಿಜೆಪಿ ದುಡಿದವ್ರಿಗೆ ಏನಾಗಬೇಕು?
ಹೌದು.
ಈಶ್ವರಪ್ಪ, ಡಿ ವಿ ಸದಾನಂದ ಗೌಡರು, ಪ್ರತಾಪ್ ಸಿಂಹ ನಂಬರ್ 1 ಸಂಸದರು, ಹೀಗೆ ಎಲ್ಲರೂ ಇದ್ದಂತ ಇವರಿಗೆಲ್ಲರಿಗೂ ಟಿಕೆಟ್ ತಪ್ಪಿಸಿದ್ದು ಯಡಿಯೂರಪ್ಪನವರೇ.
ಹ್ಮ್ ಹ್ಮ್
ಯಡಿಯೂರಪ್ಪನವರ ಮತ್ತೆ ಫ್ಯಾಮಿಲಿ ಇನ್ಕ್ಲೂಡಿಂಗ್ ಶೋಭಾ ಕರಂದ್ಲಾಜೆ, ಅವರು ಫ್ಯಾಮಿಲಿಗೆ ಔಟ್ಸೈಡರ್ ಆಗಿದ್ರು ಕೂಡ ಯಡಿಯೂರಪ್ಪನವರ ಎಲ್ಲಾ ನಿರ್ಧಾರಗಳಲ್ಲಿ ಶೋಭಾ ಕರಂದ್ಲಾಜೆ ಇರ್ತಾರೆ.
ಹೌದು. ಹ್ಮ್
ಮತ್ತು ಶೋಭಾ ಕರಂದ್ಲಾಜೆ ಎಲ್ಲಾ ಪೊಸಿಷನ್ ನಲ್ಲಿ, ಎಲ್ಲಾ ಏಳಿಗೆಯಲ್ಲಿ ಕೂಡ ಯಡಿಯೂರಪ್ಪನವರ ಪಾತ್ರ ಇದೆ ಅನ್ನುವಂಥದ್ದು ಜಾಗತಿಕವಾದ ಸತ್ಯ ಇದು.
ಹ್ಮ್ ಹಾ ಹ್ಮ್ ಪಾತ್ರ ಇದೆ. ಹೌದು. ಗೊತ್ತಿದೆ ಅದು. ಹೌದು.
ಅದು ಈಗ ಬಿಜೆಪಿಯ ಮೂಲ ಬಿಜೆಪಿಗರಿಗೆ ಅಥವಾ ಪಕ್ಷನಿಷ್ಠ ಬಿಜೆಪಿಗರಿಗೆ ತುಂಬಾ ತಲೆ ಕೆಡಿಸುವಂಥದ್ದು.
ಹ್ಮ್ ಪಕ್ಷನಿಷ್ಠ ಬೇಕು.
ಹೀಗೆ ಆದರೆ ಯಡಿಯೂರಪ್ಪನವರು ಮತ್ತು ಅವರ ಕುಟುಂಬ ಮತ್ತು ಅವರ ಗುಂಪಿಗಷ್ಟೇ ಬಿಜೆಪಿಯಲ್ಲಿ ಅವಕಾಶ ಸಿಕ್ಕರೆ ನಿಜವಾದ ಬಿಜೆಪಿ ಉಳಿಯಕ್ಕೆ ಸಾಧ್ಯ ಇಲ್ಲ.
ಹೌದು.
ಆಫ್ಟರ್ ಯಡಿಯೂರಪ್ಪ ಏನು ಅನ್ನೋಂಥ ಒಂದು ಪ್ರಶ್ನೆ ಕೂಡ ಇದೆ, ಅದಕ್ಕೆ ಉತ್ತರ ಕಂಡ್ಕೋಬೇಕು.
ಹ್ಮ್ ಹ್ಮ್
ಎಲ್ಲ ರಾಜ್ಯಗಳಲ್ಲಿ ಕೂಡ ಲೀಡರ್ಶಿಪ್ ಅನ್ನು ತುಂಬಾ ಸ್ಮೂತ್ ಆಗಿ ಟ್ರಾನ್ಸ್ಫರ್ ಮಾಡಲಾಗಿದೆ.
ಹ್ಮ್
ಎರಡನೇ ಹಂತದ ಲೀಡರ್ಸ್ಗಳು, ಮೂರನೇ ಹಂತದ ಲೀಡರ್ಸ್ಗಳಿಗೆ ಅಧಿಕಾರ ಕೊಡಲಾಗಿದೆ ಬಿಜೆಪಿ. ಮೋದಿ ಮತ್ತು ಅಮಿತ್ ಶಾ ಅದೇ ರೀತಿಯ ಪ್ಲಾನಿಂಗ್ ಮಾಡಿಕೊಂಡು ಮುಂದಿನ 50 ವರ್ಷಕ್ಕೆ ಪಕ್ಷ ಸದೃಢವಾಗಿರುವಂತಹ ಒಂದು ಪ್ಲಾನಿಂಗ್ ಅಲ್ಲಿ ಪಕ್ಷವನ್ನು ರೂಪಿಸ್ತಾ ಬಂದಿದ್ದಾರೆ, ಕ್ಯಾಡರ್ಗಳನ್ನು ರೂಪಿಸ್ತಾ ಬಂದಿದ್ದಾರೆ.
ಹೌದು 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 ಹೌದು.
ಆದ್ರೆ ಕರ್ನಾಟಕದಲ್ಲಿ because of Yediyurappa ಮತ್ತು ಅವರ ಟೀಮ್ನಿಂದಾಗಿ ಆ ಕೆಲಸ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಏನಿದ್ರು ಕೂಡ ಯಡಿಯೂರಪ್ಪನವರದೇ ಮಾತು ನಡೆಯುವುದು, ಯಡಿಯೂರಪ್ಪನಿಂದಾಗಿ ಉಳಿದವರಿಗೆಲ್ಲ ಅನ್ಯಾಯ ಆಗತ್ತೆ.
ಹೌದು.
ಹೀಗಾಗಿ ಈ ಬಾರಿ ಯಡಿಯೂರಪ್ಪನವರ ಟೀಮನ್ನ ಹಾಳು ಮಾಡ್ಬೇಕು ಅಥವಾ ಅವರನ್ನ ಒಂದು ಮುಷ್ಟಿಯಿಂದ ಪಕ್ಷವನ್ನ ಬಿಡಿಸ್ಕೊಳ್ಬೇಕು ಅಂತಾದ್ರೆ, ಉಳಿಸ್ಕೋಬೇಕು ಅಂತಾದ್ರೆ ಗೆರಿಲ್ಲಾ ಮಾದರಿಯ ವಾರ ಇಂಪಾರ್ಟೆಂಟು.
ಹ್ಮ್ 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 ಹ್ಮ್
ಈ ವಾರ ಅಲ್ಲದೆ ಬೇರೆ ಯಾವುದೇ ರೀತಿಯಲ್ಲಿ ಹೋದ್ರೂ ಕೂಡ ಯಡಿಯೂರಪ್ಪನವರನ್ನ ಮನ್ಸಕ್ಕಾಗಲ್ಲ. ಯಡಿಯೂರಪ್ಪನವರ ಮುಷ್ಟಿಯಿಂದ ಪಕ್ಷವನ್ನ
ಹಾ, ಹೊರತರಬೇಕಾಗಿದೆ.
ಹೊರತರಕ್ಕಾಗಲ್ಲ ಅನ್ನುವಂಥದ್ದು.
ಹೌದು.
ಹಾಗಾಗಿ ಎಲ್ಲಾ ಕಡೆ ಕೂಡ ಸೈಲೆಂಟ್ ಆಗಿ ಆಪರೇಷನ್ ನಡೀತಾ ಇದೆ.
ಎಸ್, ಯಾರು ಎಲ್ಲೂ ಹೇಳ್ಕೊಳ್ತಾ ಇಲ್ಲ.
ಬಿಜೆಪಿ ಯಾರು ಓಪನ್ ಆಗಿ ಒಂದಿಬ್ರು ಹೇಳ್ಕೊಂಡು.